Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳ ಪರೀಕ್ಷಾ ತಯಾರಿ 2025 ಇದರ ಭಾಗವಾಗಿ Agricultural Extension ವಿಷಯದಲ್ಲಿ ಯಾವ ರೀತಿಯ ಮತ್ತು ಎಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನೋದನ್ನು ಇವತ್ತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. Agricultural Extension ವಿಷಯಕ್ಕೆ ಸಂಬಂಧಪಟ್ಟಂತೆ full length question bank Join to Learn ಆ್ಯಪ್ನಲ್ಲಿ ಲಭ್ಯ ಇರುತ್ತೆ. ಆ್ಯಪ್ನ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಆ್ಯಪ್ಗೆ ಭೇಟಿಯನ್ನು ಕೊಟ್ಟು ಈ question ಬ್ಯಾಂಕನ್ನು ಡೌನ್ಲೋಡ್ ಮಾಡ್ಕೋಬೋದು. ಪ್ರಥಮ ಪ್ರಶ್ನೆ, Which among the following was the first organised rural development experiment started in India? ಭಾರತದಲ್ಲಿ ಆರಂಭ ಆದಂತಹ ಮೊದಲ ಗ್ರಾಮೀಣ ಅಭಿವೃದ್ಧಿ ಪ್ರಯೋಗ ಯಾವುದು ಅಂತ ಪ್ರಶ್ನೆ. ಆಯ್ಕೆಗಳು Gurgaon experiment, Marthandam project, Sriniketan project, Nilokheri project. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಶ್ರೀನಿಕೇತನ್ ಪ್ರಾಜೆಕ್ಟ್ ಏನಿದೆ ಇದು ಭಾರತದಲ್ಲಿ ಆರಂಭ ಆದಂತಹ ಮೊದಲ ರೂರಲ್ ಡೆವಲಪ್ಮೆಂಟ್ ಎಕ್ಸ್ಪೆರಿಮೆಂಟ್ ಆಗುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಈ ಒಂದು ಪ್ರಾಜೆಕ್ಟ್ ಅನ್ನ ಯಾರು ಆರಂಭ ಮಾಡಿದ್ರು ಅಂತ ಕೇಳಿದ್ರೆ ರವೀಂದ್ರನಾಥ್ ಟ್ಯಾಗೂರ್ ಅವರು ಆರಂಭ ಮಾಡ್ತಾರೆ. Rabindranath Tagore started Sriniketan near Shantiniketan in West Bengal. West ಬೆಂಗಾಲ್ನಲ್ಲಿ ಆರಂಭ ಮಾಡ್ತಾರೆ. It was managed by Vishwa Bharati University. Tagore called it a village welfare centre. It was based on self-help and self-reliance. Tagore emphasized craft, agriculture and adult education. ಮುಂದಿನ ಪ್ರಶ್ನೆಯನ್ನ ನೋಡೋಣ. Which one of the following Panchayat Raj system was recommended by the Balwant Rai Mehta Committee? ಯಾವ ಒಂದು ಸಿಸ್ಟಮ್ ಅನ್ನ, ಪಂಚಾಯತ್ ರಾಜ್ ಸಿಸ್ಟಮ್ ಅನ್ನ ಬಲ್ವಂತ್ ರಾಯ್ ಮೆಹ್ತಾ ಕಮಿಟಿ ರೆಕಮೆಂಡ್ ಮಾಡ್ತು ಅಂತ ಪ್ರಶ್ನೆ. ಆಯ್ಕೆಗಳು 2 tier system, 4 tier system, 3 tier system, single tier system. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸೊ 3 ಟೈರ್ ಸಿಸ್ಟಮ್ ಏನಿದೆ, 3 ಹಂತದ ಒಂದು ವ್ಯವಸ್ಥೆ, ಇದನ್ನ ಈ ಒಂದು ಪಂಚಾಯತ್ ರಾಜ್ ಸಿಸ್ಟಮ್ ಅನ್ನ ಬಲ್ವಂತ್ ರಾಯ್ ಮೆಹ್ತಾ ಕಮಿಟಿ ರೆಕಮೆಂಡ್ ಮಾಡುತ್ತೆ. ಸೊ ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ 3 ಟೈರ್ ಸಿಸ್ಟಮ್ ಆಗುತ್ತೆ. First Panchayat Raj system was introduced in Rajasthan in 1959.
ಪ್ರಥಮ ಬಾರಿಗೆ ಪಂಚಾಯತ್ ರಾಜ್ ಸಿಸ್ಟಮ್ ಅನ್ನ ಯಾವ ರಾಜ್ಯದಲ್ಲಿ ಇಂಟ್ರಡ್ಯೂಸ್ ಮಾಡಿದ್ರು ಅಂತ ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ. 1959ರಲ್ಲಿ ಯೂಸ್ ಮಾಡ್ತಾರೆ. Mahatma Gandhiji strongly advocated Gram Swaraj. Gram Swaraj ಬಗ್ಗೆ ಮಹಾತ್ಮ ಗಾಂಧೀಜಿಯವರು ಬಹಳಷ್ಟು ಒಂದು ಹೇಳ್ತಾ ಇದ್ರು. 73rd Amendment made PRIs constitutional in 1992. 1992ರಲ್ಲಿ 73rd amendment ಮಾಡ್ತಾರೆ. Gram Sabha is a foundation of the PR system. Gram Sabha ಅನ್ನೋದು ಫೌಂಡೇಶನ್ ಆಗುತ್ತೆ ಪಂಚಾಯತ್ ರಾಜ್ ಸಿಸ್ಟಮ್ಗೆ. The committee also recommended indirect election to Zilla Parishad. ಈ ಬಲ್ವಂತ್ ರಾಯ್ ಮೆಹ್ತಾ ಕಮಿಟಿ ರೆಕಮೆಂಡ್ ಮಾಡುತ್ತೆ ಇಂಡೈರೆಕ್ಟ್ ಎಲೆಕ್ಷನ್ ಟು ಜಿಲ್ಲಾ ಪರಿಷತ್. ಮುಂದಿನ ಪ್ರಶ್ನೆಯನ್ನ ನೋಡೋಣ. Which programme introduced the concept of lead farmers for technology dissemination? ಆಯ್ಕೆಗಳು IVLP, IADP, ATMA, HYVP. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ IVLP ಏನಿದೆ, ಇದು ಕಾನ್ಸೆಪ್ಟ್ ಆಫ್ ಲೀಡ್ ಫಾರ್ಮರ್ಸ್ ಅನ್ನ ಇಂಟ್ರಡ್ಯೂಸ್ ಮಾಡುತ್ತೆ. ಏನು IVLP? IVLP full form ಅನ್ನ ಕೇಳ್ತಾರೆ. The Institutional Village Linkage Programme. Institutional Village Linkage Programme, IVLP. ಯಾರು ಲಾಂಚ್ ಮಾಡ್ತಾರೆ? ICAR launch ಮಾಡುತ್ತೆ. Indian Council of Agricultural Research launch ಮಾಡುತ್ತೆ. ಯಾಕೆ ಲಾಂಚ್ ಮಾಡುತ್ತೆ? Bridge the gap between research institutions and rural community. Rural community ಮತ್ತು ರಿಸರ್ಚ್ ಇನ್ಸ್ಟಿಟ್ಯೂಷನ್ಸ್ಗಳ ನಡುವೆ ಇರುವಂತಹ ಒಂದು ಗ್ಯಾಪ್ ಅನ್ನ ಅದನ್ನ ಫಿಲ್ ಮಾಡೋಕೆ ಇದನ್ನ ಲಾಂಚ್ ಮಾಡ್ತಾರೆ. It identified lead farmers as a progressive farmer. Lead farmers ಅನ್ನ ಪ್ರೋಗ್ರೆಸಿವ್ ಫಾರ್ಮರ್ಸ್ ಯಾರಿರ್ತಾರೆ ಅವ್ರಿಗೆ ಒಂದು ಇದನ್ನ ಲಿಂಕ್ ಮಾಡ್ತಾರೆ to demonstrate and promote the adoption of technology within their village. ಏನು ರಿಸರ್ಚ್ ಇನ್ಸ್ಟಿಟ್ಯೂಷನ್ಸ್ಗಳು ಟೆಕ್ನಾಲಜಿನ ಡೆವಲಪ್ಮೆಂಟ್ ಮಾಡಿರುತ್ತೆ, ಅದನ್ನ ಅಡಾಪ್ಟ್ ಮಾಡ್ಕೊಳ್ಳೋಕೆ ಯಾರಿಗೆ ರೆಕಮೆಂಡ್ ಮಾಡ್ತಾರೆ? ಪ್ರೋಗ್ರೆಸಿವ್ ಫಾರ್ಮರ್ಸ್ಗೆ ವಿತಿನ್ their villages. ಅದನ್ನ ನೋಡಿ ಮತ್ತಷ್ಟು ಒಂದು ರೂರಲ್ ಕಮ್ಯುನಿಟೀಸ್ಗಳಲ್ಲಿ ಬಹಳಷ್ಟು ಫಾರ್ಮರ್ಸ್ಗಳು ಟೆಕ್ನಾಲಜೀಸ್ಗಳನ್ನು ಅಡಾಪ್ಟ್ ಮಾಡ್ಕೋತಾರೆ ಅಂತ ಹೇಳಿ IVLP, the Institutional Village Linkage Programme ಅನ್ನ ICAR start ಮಾಡುತ್ತೆ. ಸೊ ಇಷ್ಟು ಇವತ್ತಿನ ಒಂದು ಸೆಷನ್ನ ಕ್ವಶನ್ಸ್ ಆಗುತ್ತೆ. ಈ ರೀತಿಯಾದಂತಹ ಪ್ರಶ್ನೆಗಳನ್ನ ನಿಮ್ಮ kpsc ಎಕ್ಸಾಮ್ನಲ್ಲಿ agricultural extension ವಿಷಯದ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಈ ರೀತಿಯಾದಂತಹ ಒಂದು full length question bank Join to Learn ಆ್ಯಪ್ನಲ್ಲಿ ಲಭ್ಯ ಇರುತ್ತೆ. ಅಲ್ಲಿ question bank ಅನ್ನು ಡೌನ್ಲೋಡ್ ಮಾಡಿಕೊಂಡು ಕ್ವಶನ್ಸ್ಗಳನ್ನು ಪ್ರಾಕ್ಟೀಸ್ ಮಾಡಬಹುದು. ಮತ್ತು ಈ ಒಂದು ಟಾಪಿಕ್ ಮೇಲೆ, agricultural extension ಮೇಲೆ ನಿಮ್ಮ ಎಕ್ಸಾಮ್ನಲ್ಲಿ 5 ಟು 10 ಪ್ರಶ್ನೆಗಳನ್ನ ಕೇಳುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಬಹಳಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಸೊ ಮತ್ತೆ ಇವತ್ತಿನ ಸೆಷನ್ನ ಕುರಿತು ಏನಾದರೂ ಕ್ವಶನ್ಸ್ ಇತ್ತು ಅಂತಂದ್ರೆ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಬಹುದು ಅಂತ ಹೇಳ್ತಾ, ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.